Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಬಹಳ ಹೆಮ್ಮೆಯ ವಿಷಯ, ಬಹಳ ಸಂತೋಷದ ಸುದ್ದಿ. ಇಡೀ ಜಿಲ್ಲೆ ಇವತ್ತು ಬಹಳ ಸಂತೋಷದಿಂದ ಈ ಒಂದು ಸಿಹಿ ಸುದ್ದಿಯನ್ನು ಇವತ್ತು ನಾವೆಲ್ಲರೂ ಕೂಡ ಬಹಳ ಸಂಭ್ರಮದಿಂದ ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಬಹಳ ದಿನಗಳಿಂದ ನಾವೆಲ್ಲ ಈ ಒಂದು ಸಿಹಿ ಸುದ್ದಿಗೆ ನಾವೆಲ್ಲರೂ ಕೂಡ ಆತುರದಿಂದ ನಾವೆಲ್ಲರೂ ಕಾಯ್ತಾ ಇದ್ವಿ. ಯಾರು ನಾವೆಲ್ಲ ಮೂಲತಃ ಬೆಂಗಳೂರ ಗ್ರಾಮಾಂತರ ಜಿಲ್ಲೆಯವರಾಗಿದ್ದು ಮತ್ತೆ ನಮ್ಗೆಲ್ಲರೂ ಕೂಡ ಇವತ್ತು ನಮ್ಮ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಅವರ ಹೋರಾಟ, ಶ್ರಮ, ಅವರ ಆಸಕ್ತಿ ಇವತ್ತು ಮತ್ತೆ ನಮಗೆ ಮೂಲ ಸ್ಥಾನಕ್ಕೆ ನಮಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯನ್ನು ಮಾಡಿಕೊಟ್ಟಿದ್ದಾರೆ. ಬಹಳ ಹೆಮ್ಮೆಯಿಂದ ಇವತ್ತು ನಾವೆಲ್ಲರೂ ಕೂಡ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯವರು, ದಕ್ಷಿಣ ಜಿಲ್ಲೆಯವರು ಅಂತ ಹೇಳಿ ನಾವೆಲ್ಲರೂ ಕೂಡ ಹೆಮ್ಮೆಯನ್ನು ಪಡುವಂಥದ್ದು. ಇಡೀ Ramanagara ಜಿಲ್ಲೆಯ ನಮ್ಮ ನಾಲ್ಕು ತಾಲೂಕಿನ ಐದು ತಾಲೂಕಿನ ಜನರು ನಾಯಕರಾದಂಥ ಡಿ ಕೆ ಶಿವಕುಮಾರ್ ಅವರಿಗೆ ಅಭಿನಂದನೆಗಳನ್ನು ನಾವೆಲ್ಲರೂ ಕೂಡ ಸಲ್ಲಿಸ್ತೇವೆ. ಬಹಳ ಹೆಮ್ಮೆಯಿಂದ ನಾವೆಲ್ಲರೂ ಕೂಡ ಇನ್ನು ಮೇಲೆ ನಾವೆಲ್ಲರೂ ಕೂಡ ಬೆಂಗಳೂರು ಜಿಲ್ಲೆಯವರು, ಬೆಂಗಳೂರಿನವರು ಅಂತ ಹೇಳ್ಕೊಂಡು ನಾವೆಲ್ಲರೂ ಕೂಡ ಹೆಮ್ಮೆಯನ್ನು ನಾವು ಪಡ್ತೀವಿ ಇವತ್ತು.
ಸರ್, ಈಗ ಕೇಂದ್ರಕ್ಕೆ ಪ್ರಸ್ತಾವನೆ ಕಳಿಸಿದ್ರು ಸರ್, ಕೇಂದ್ರದಿಂದ ಇದುವರೆಗೂ ಕೂಡ ಯಾವುದೇ ಅಧಿಕೃತವಾಗಿ ಮಾಹಿತಿ ಬಂದಿಲ್ಲ, ಆದ್ರೂ ಘೋಷಣೆ ಆಗಿದೆ ಸರ್.
ಇದು ಕೇಂದ್ರಕ್ಕೆ ಸಂಬಂಧಪಟ್ಟಂತ ವಿಷಯ ಅಲ್ಲ. ಇದು ಈ ಒಂದು ವಿಷಯ ನಮ್ಮ ರಾಜ್ಯ ವ್ಯಾಪ್ತಿಗೆ ಸಂಬಂಧಪಟ್ಟಂತ ವಿಷಯ. ಇವತ್ತು ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ ತಗೊಳ್ಳುವಷ್ಟು ಶಕ್ತಿ ಸರ್ಕಾರಕ್ಕಿದೆ. ಆ ಒಂದು ನಿಟ್ಟಲ್ಲಿ ಇವತ್ತು ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ ತಗೊಂಡಿದ್ದಾರೆ. ಇವತ್ತು ಇದನ್ನ ಬೆಂಗಳೂರು ದಕ್ಷಿಣ ಅಂತೇಳಿ, ಸೌತ್ ಅಂತೇಳಿ ಡಿಕ್ಲೇರ್ ಮಾಡಿದ್ದಾರೆ. ಬಹಳ ಹೆಮ್ಮೆಯ ವಿಷಯ, ಬಹಳ ಸಂತೋಷದ ವಿಷಯ. ನಾವೆಲ್ಲರೂ ಕೂಡ ಇನ್ಮೇಲೆ
ಏನೆಲ್ಲ ಬದಲಾವಣೆ ಆಗುತ್ತೆ?
ನಾವು ಅನೇಕ ರೀತಿಯಲ್ಲಿ ಬದಲಾವಣೆಯನ್ನ, ಒಂದು ಮೊದಲನೇದಾಗಿ ನಾವೆಲ್ಲರೂ ಕೂಡ ಅನೇಕ ಅಭಿವೃದ್ಧಿಗಳನ್ನು ಕಾಣಬಹುದು. ಸಾಕಷ್ಟು ಜನ ನಾವೆಲ್ಲರೂ ಕೂಡ ಬೆಂಗಳೂರಿಗೆ ಹತ್ತಿರವಾಗಿದ್ದವರು. ಇನ್ಮೇಲೆ ನಾವೆಲ್ಲರೂ ಬೆಂಗಳೂರೆಲ್ಲ, ಬೆಂಗಳೂರು ರಾಮನ ಊರು Ramanagara ಎರಡು ಒಂದೇ ಅಂತ ಹೇಳಿ ಎಲ್ಲರೂ ಕೂಡ ಇವತ್ತು ಇನ್ವೆಸ್ಟರ್ಸ್ ಬರ್ತಾರೆ. ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಇವತ್ತು ಮುಂದಕ್ಕೆ ಆಗ್ತವೆ. ಗ್ರೇಟರ್ ಬೆಂಗಳೂರು ಬಿಡದಿ ಈಗಾಗಲೇ ಆಗಿದೆ. ಗ್ರೇಟರ್ ಬೆಂಗಳೂರು ಈಗಾಗಲೇ ಬೆಂಗ್ ರಾಮನಗರಕ್ಕೆ ಹತ್ರ ಇದೆ. ಸೊ ಯಾವುದೇ ಕೂಡ ಬದಲಾವಣೆ ಅಭಿವೃದ್ಧಿಗಳು ಕಾಣಬಹುದು. ರಾಮನಗರದಲ್ಲಿ ಯಾವುದು ಕೂಡ ಆಡಳಿತದಲ್ಲಿ ಬದಲಾವಣೆ ಏನು ಇಲ್ಲ. ರಾಮನಗರದಲ್ಲಿ ಏನು D C office, S P office ಏನು ಈ ಜಿಲ್ಲೆ ಕೇಂದ್ರವಾಗಿದ್ದು ಅದೇ ರೀತಿ ಕಾರ್ಯಾಚರಣೆಯನ್ನು, ಆಡಳಿತ ಎಲ್ಲ ಅದೇ ರೀತಿ ಎಲ್ಲ ಮುಂದುವರಿತದೆ. ಅಭಿವೃದ್ಧಿ ಕೆಲಸಗಳು ಸಾಕಷ್ಟು ಅಭಿವೃದ್ಧಿಗಳು ಮುಂದಕ್ಕೆ ಬೇಕಾದಷ್ಟು ರೀತಿಯಲ್ಲಿ ಆಗ್ತವೆ.
ಸರ್, ಕೇಂದ್ರದ ಒಪ್ಪಿಗೆ ಏನೋ ಅವಶ್ಯಕತೆ ಇರೋದಿಲ್ವಾ ಸರ್?
ಏನು ಇಲ್ಲ, ಏನು ಇಲ್ಲ ಅಂತೇಳಿ ಸಂಪುಟದಲ್ಲಿ ಹೋದು ಚರ್ಚೆ ಮಾಡಿ ಅದಕ್ಕೆ ಬೇಕಾದಂಥ ಕಾನೂನಾತ್ಮಕ ನಡವಳಿಕೆಯನ್ನು ಮಾಡಿ ಇವತ್ತು ಇದನ್ನು ಬೆಂಗಳೂರು ದಕ್ಷಿಣ ಅಂತೇಳಿ ಇವತ್ತು ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಬೆಂಗಳೂರು ಜಿಲ್ಲೆಯವರಂತೆ ಇವತ್ತು ನಾವೆಲ್ಲರೂ ಕೂಡ ಹೇಳ್ಕೊಳ್ತಾ ಇದ್ದೀವಿ. ಈಗಾಗಲೇ ಸಾಕಷ್ಟು ಬೋರ್ಡ್ಗಳೆಲ್ಲ ಚೇಂಜ್ ಆಗ್ತಾ ಇದೆ. ಈಗಾಗಲೇ ನಮ್ಮ ಗ್ರೇಟರ್ ಬೆಂಗಳೂರು ಈಗಾಗಲೇ ಬೆಂಗಳೂರು ಜಿಲ್ಲೆ ಅಂತ ಬೋರ್ಡ್ ಹಾಕಿ ಹಾರ ಕೂಡ ಹಾಕಿದ್ದಾರೆ. ಸಂತೋಷ, ಇವತ್ತು ನಾವೆಲ್ಲರೂ ಕೂಡ ಬೆಂಗಳೂರು ಜಿಲ್ಲೆಯವರು.